ವಿದ್ಯಾರ್ಥಿಗಳೇ, ನಿಮ್ಮ ಯೂಟ್ಯೂಬ್ ಚಾನಲ್ ಆದಂಥ online teacher ಇದರ ಅಧಿಕೃತ ವೆಬ್ಸೈಟ್ ಇದೀಗ ಲಾಂಚ್ ಆಗಿದೆ. ಅದರ ಹೆಸರು onlineteacher24.com ಅಂತೇಳಿ. ಇದರಲ್ಲಿ ನಾವೇನು ವಿಡಿಯೋ ಮಾಡ್ತೀವಲ್ಲ, ಆ ವಿಡಿಯೋದ ಕಂಪ್ಲೀಟ್ ನೋಟ್ಸು ನಾವು ಕೊಡ್ತಕ್ಕಂಥ ಪ್ರಯತ್ನವನ್ನು ಮಾಡ್ತೀವಿ. ಈ ವಿಡಿಯೋದ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಾವೊಂದು ಲಿಂಕನ್ನು ಕೊಟ್ಟಿರ್ತೀವಿ. ಆ ಲಿಂಕಲ್ಲಿ ನೀವು ಡೈರೆಕ್ಟಾಗಿ ಈ ವಿಡಿಯೋದ ಎಲ್ಲ ನೋಟ್ಸನ್ನು ನೀವು ಪಡಿತಕ್ಕಂಥ ಅವಕಾಶ ಇರುತ್ತೆ. ಈ ನೋಟ್ಸನ್ನು ನಿಮಗೆ ಅನುಕೂಲ ಆದರೆ ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ, ಹಾಗೆ ಅವರಿಗೂ ಸಹ ಈ ಒಂದು ವೆಬ್ಸೈಟನ್ನು ವಿಸಿಟ್ ಮಾಡಲಿಕ್ಕೆ ತಿಳಿಸ್ರಿ ಅಂತ ಹೇಳ್ತೀವಿ.
ವಿದ್ಯಾರ್ಥಿಗಳೇ, 9ನೇ ತರಗತಿ ಸಮಾಜ, ಅದರಲ್ಲಿ ನಾವಿವತ್ತು PASHCHATYA DHARMAGALU ಇದರ ಅಭ್ಯಾಸ ಪ್ರಶ್ನೆಗಳನ್ನು ನೋಡೋಣ. ಮೊದಲನೇ ಪ್ರಶ್ನೆ, ಖಾಲಿ ಬಿಟ್ಟ ಸ್ಥಳಗಳನ್ನು ಸೂಕ್ತ ಪದಗಳಿಂದ ಭರ್ತಿ ಮಾಡಿ ಅಂತ. ಯಹೂದಿ ಧರ್ಮದ ಮೂಲಪುರುಷ ಯಾರು ಅಂತ, ಅದಕ್ಕೆ ಅಬ್ರಹಾಂ ಅಥವಾ ಏಬ್ರಾಹಿಂ ಅಂತ ಕರೀತಾರೆ. ಇನ್ನು ಪಾರ್ಸಿ ಧರ್ಮದ ಸ್ಥಾಪಕರು ಯಾರು ಅಂತ ಜರಾತುಷ್ಟ್ರ ಅಂತೇಳಿ. ಸೊ ಇದು ಈ ಚಿತ್ರ. ಇನ್ನು ಯೇಸು ಕ್ರಿಸ್ತರು ಹುಟ್ಟಿದಂಥ ಸ್ಥಳ ಯಾವುದು ಅಂತ ಕೇಳಿದ್ದಾರೆ. ಸೊ ಅದಕ್ಕೆ ಸರಿಯಾದಂಥ ಉತ್ತರ ಬೆತ್ಲೆಹೇಮ್ ಅನ್ನೋದಾಗಿದೆ. ಇನ್ನು ನಾಲ್ಕನೇ ಪ್ರಶ್ನೆ, ಯೇಸು ಕ್ರಿಸ್ತರನ್ನು ಶಿಲುಬೆಗೇರಿಸಿದ ಬೆಟ್ಟ ಯಾವುದು ಅಂತ, ಗೊಲ್ಗೋತಾ ಅಂತೇಳಿ ನೋಡಿ. ಸೊ ಇದು ಈ ಬೆಟ್ಟ ಇಲ್ಲಿ ಶಿಲುಬೆಗೇರಿಸಿದಂಥದ್ದು ಅಂತ ಪ್ರತೀತಿ ಇದೆ. ಇನ್ನು ಐದನೇ ಪ್ರಶ್ನೆ, ಕ್ರೈಸ್ತ ಧರ್ಮವು ರೋಮಿನ ರಾಜಧರ್ಮವಾಗಿದ್ದು ಚಕ್ರವರ್ತಿ ಡ್ಯಾಶ್ನ ಆಳ್ವಿಕೆಯ ಅವಧಿಯಲ್ಲಿ ಅಂತ. ಸೊ ನೋಡ್ರಿ, ಈ ಏನು ಕಾನ್ಸ್ಟಾಂಟಿನ್ ಅಂತೇನು ಕರೀತಾರೆ, ಸೊ ಆ ರಾಜನ ಚಿತ್ರ ಇದು. ಕಾನ್ಸ್ಟಾಂಟಿನ್ ಈ ರಾಜ, ಇವನ ಆಡಳಿತದಲ್ಲಿ ಕ್ರೈಸ್ತ ಧರ್ಮ ರಾಜಧರ್ಮ ಆಯಿತು ಅಂತ. ಇನ್ನು ಆರನೇ ಪ್ರಶ್ನೆ, ಮೊಹಮ್ಮದ್ ಪೈಗಂಬರರು ಹುಟ್ಟಿದ ಸ್ಥಳ ಅಂತ. ಸೊ ಇದು ಮೆಕ್ಕಾ ಏನಿದೆ ಅಲ್ಲಿ ಹುಟ್ಟಿದ್ದಾರೆ. ಇನ್ನು ಏಳನೇ ಪ್ರಶ್ನೆ, ಇಸ್ಲಾಂನ ಪವಿತ್ರ ಗ್ರಂಥ ಅಂತೇಳಿ, ಅದಕ್ಕೆ ಸರಿಯಾದಂಥ ಉತ್ತರ ಕುರಾನ್ ಅನ್ನೋದಾಗಿದೆ, ಈ ಚಿತ್ರದಲ್ಲಿದೆ. ಇನ್ನು ಎಂಟನೇ ಪ್ರಶ್ನೆ, ಮೊಹಮ್ಮದ್ ಪೈಗಂಬರರ ಉತ್ತರಾಧಿಕಾರಿಗಳನ್ನು ಡ್ಯಾಶ್ ಅಂತಾರೆ ಅಂತ, ಅದಕ್ಕೆ ಸರಿಯಾದಂಥ ಉತ್ತರ ಖಲೀಫರು ಅಂತ ಕರೀತಾರೆ. ಎರಡನೇ ಮೇನು, ಕೆಳಗಿನ ಪ್ರಶ್ನೆಗಳಿಗೆ ಗುಂಪಿನಲ್ಲಿ ಮಿತ್ರರೊಂದಿಗೆ ಚರ್ಚಿಸಿ ಉತ್ತರ ಬರೀರಿ ಅಂತ. ಅದರಲ್ಲಿ ಒಂಬತ್ತನೇ ಪ್ರಶ್ನೆ, ಯಹೂದಿ ಧರ್ಮದ 10 ಕಟ್ಟಳೆಗಳನ್ನು ಪಟ್ಟಿ ಮಾಡಿ ಅಂತ. ಅದಕ್ಕೆ ಉತ್ತರ, ಯಹೂದಿ ಧರ್ಮದ 10 ಕಟ್ಟಳೆಗಳು ಅಂದರೆ ಯಾವೇ ಹೊರತಾಗಿ ಬೇರೆ ದೇವರಿಲ್ಲ, ಯಾವೇ ಅನ್ನೋದು ಅವ್ರ ದೇವರು. ಇನ್ನು ಎರಡನೇದು, ಮೂರ್ತಿ ಪೂಜೆ ಮಾಡಬಾರ್ದು ಅಂತ, ದೇವರ ಹೆಸರಿಗೆ ಕಳಂಕ ತರಬಾರ್ದು ಅಂತ, ಸಬ್ಬತ್ ದಿನವನ್ನು ಪವಿತ್ರ ದಿನ ಅಂತ ಕಾಣುವುದು ಅಂತ. ಇದು ಸಣ್ಣ ಕ ದೊಡ್ಡ ಕ ಕಾಗ್ದೀರ್ಘ ಕ ಆಗಬೇಕು. ಐದನೇ ಪ್ರಶ್ನೆ, ತಂದೆ ತಾಯಿಯನ್ನು ಗೌರವಿಸಬೇಕು. ಆರನೇದು ವ್ಯಭಿಚಾರ ಸಲ್ಲದು. ಏಳನೇದು ಕಳ್ತನ ಮಾಡಬಾರ್ದು. ಎಂಟು ಕೊಲೆ ಮಾಡಬಾರ್ದು. ಒಂಬತ್ತು ಸುಳ್ಳು ಹೇಳಬಾರ್ದು. 10 ಅಸೂಯೆ ಪಡಬಾರ್ದು ಅಂತ. ಇನ್ನು 10ನೇ ಪ್ರಶ್ನೆ, ಪಾರ್ಸಿ ಧರ್ಮವು ವೈದಿಕಾಚರಣೆಗಳಿಗೆ ಹತ್ತಿರವಾಗಿದೆ, ಸಮರ್ಥಿಸಿ ಅಂತ.
ಇದಕ್ಕೆ ಉತ್ತರ ಪಾರ್ಸಿ ಧರ್ಮ ವೈದಿಕಾಚರಣೆಗಳಿಗೆ ಹತ್ತಿರ ಆಗಿದೆ. ಉದಾಹರಣೆಗೆ ಹೇಳೋದಾದರೆ ಒಳಿತು ಕೆಡುಕುಗಳ ನಡುವಿನ ಸಂಘರ್ಷದಲ್ಲಿ ಒಳಿತು ಗೆಲುವನ್ನು ಸಾಧಿಸುತ್ತೆ, ಆದ್ದರಿಂದ ಮಾನವ ಒಳಿತನ್ನೇ ಆಯ್ಕೆ ಮಾಡ್ಕೊಳ್ಬೇಕು ಎಂಬುದು ಇದೇ ನಂಬಿಕೆಯಾಗಿದೆ. ಅದೇ ರೀತಿ ಇದು ಸಹ ವೈದಿಕಾಚರಣೆಯಲ್ಲಿ ಬರುತ್ತೆ. ಇದೇ ರೀತಿ ಇನ್ನು ಸೂರ್ಯೋಪಾಸನೆ, ಪಾರ್ಸಿ ಧರ್ಮದ ಗ್ರಂಥವಾದಂಥ ಅವ್ಯಸ್ತದಲ್ಲಿ ಬರ್ತಕ್ಕಂಥ ಪದ್ಯ, ಶ್ಲೋಕ ರೂಪದ ಸಾಹಿತ್ಯವನ್ನು ಗಾಥ ಅಂತ ಕರೀತಾರೆ. ಹಾಗೆ ಪೂಜೆ, ಆರಾಧನೆ, ಆಚರಣೆಗಳಿಗೆ ಸಂಬಂಧಿಸಿದ ಭಾಗವನ್ನು ಯಶ್ನ ಅಂತ ಕರೀತಾರೆ. ಇವೆಲ್ಲ ಸಂಸ್ಕೃತದ ಮೂಲ ಪದಗಳು ಅನ್ನೋದು ಇದರಿಂದ ನಾವು ಹೇಳ್ಬೋದು ಏನು ಪಾರ್ಸಿ ಧರ್ಮ ಅನ್ನೋದು ವೈದಿಕಾಚರಣೆಗಳಿಗೆ ಹತ್ತಿರ ಆಗಿದೆ ಅಂತ. ಇನ್ನು 11ನೇ ಪ್ರಶ್ನೆ, ಯೇಸು ಕ್ರಿಸ್ತರ ಜೀವನವನ್ನು ಕುರಿತು ಬರೆಯಿರಿ ಅಂತ. ಉತ್ತರ, ಜೀಸಸ್ ಅವರ ಜನ ಜೂಡಿಯಾ ಪ್ರಾಂತ್ಯಕ್ಕೆ ಸೇರಿದ ಜೆರುಸಲೇಮ್ನಿಂದ 5 ಕಿಲೋಮೀಟರ್ ದೂರದಲ್ಲಿರ್ತಕ್ಕಂಥ ಬೆತ್ಲೆಹೇಮಲ್ಲಾಗುತ್ತೆ. ಇವ್ರ ತಂದೆ ಜೋಸೆಫು, ತಾಯಿ ಮೇರಿ ಎಂಬ ಬಡ ದಂಪತಿಗಳ ಏಕೈಕ ಪುತ್ರ ಇವರು. ಇನ್ನು ಜೀಸಸ್ ಆರಂಭ ಜೀವನದ ವಿಚಾರಗಳ ಮಾಹಿತಿ ಬಹಳ ಕಡಿಮೆ ಇದೆ. ಜೀಸಸ್ ಅರಾಮಿಕ್ ಮತ್ತು ಸೆಮಿಟಿಕ್ ಭಾಷೆಗಳನ್ನು ಬಲ್ಲವರಾಗಿದ್ದರು. ಇದೇ ಸಮಯದಲ್ಲಿ ಯಹೂದಿಗಳು ತಮ್ಮನ್ನು ಕಷ್ಟಗಳಿಂದ ರಕ್ಷಿಸುವ ಮಸೀಹ ಅಥವಾ ಮಹಾರಕ್ಷಕನ ಆಗಮನವನ್ನು ನಿರೀಕ್ಷೆಯನ್ನು ಮಾಡ್ತಾಯಿದ್ರು. ಈ ಆಗಮನದ ಕಲ್ಪನೆ ಜಾನ್ ಎಂಬ ವ್ಯಕ್ತಿಯದಾಗಿತ್ತು. ಮೂಲತಃ ಮತ ಪ್ರವರ್ತಕರಂತಿದ್ದ ಜಾನ್ನಿಂದ ದೀಕ್ಷಾ ಸ್ಥಾನಕ್ಕೆ ಒಳಗಾದ ಜೀಸಸ್ರನ್ನು ಜಾನ್ ಮಸೀಹ ಅಥವಾ ಮಹಾರಕ್ಷಕ ಅಂತ ಕರೀತಾರೆ. ಯಾರು? ಜಾನ್ ಅವರು ಕರೀತಾರೆ. ಯಾರಿಗೆ? ಜೀಸಸ್ ಅವರಿಗೆ. ಇನ್ನು ಕಾಲಾನಂತರದಲ್ಲಿ ಯಹೂದಿಗಳು ಜೀಸಸ್ರನ್ನು ತಮ್ಮ ಧಾರ್ಮಿಕ ಮುಖಂಡ ಅಂತ ಸ್ವೀಕಾರ ಮಾಡ್ತಾರೆ. ಜೀಸಸ್ ಇಸ್ರೇಲ್ ದೇಶದಲ್ಲೆಲ್ಲ ಸಂಚಾರ ಮಾಡುತ್ತಾ ಮತ ಪ್ರಚಾರ ಮತ್ತು ಬೋಧನೆಯಲ್ಲಿ ತೊಡಗಿದ್ರು. ಮೊದಲು 12 ಜನ ಶಿಷ್ಯರನ್ನು ಹೊಂದಿದ್ದು ಅವರನ್ನು ಅಪೋಸಲ್ಸ್ ಅಂತ ಕರೀತಾರೆ. ಇನ್ನು ಜೀಸಸ್ ರೋಗದಿಂದ ನರಳುವವರ ಮತ್ತು ದೀನ ದಲಿತರ ಬಗ್ಗೆ ಸಹಾನುಭೂತಿ ಹಾಗೂ ಕನಿಕರ ಕರುಣೆಯನ್ನು ಹೊಂದಿರ್ತಾರೆ. ಈ ಅಸಾಮಾನ್ಯ ಶಕ್ತಿಯ ಮೂಲಕ ಬಡವರ ಕಷ್ಟಗಳನ್ನು ಪರಿಹಾರ ಮಾಡಲಿಕ್ಕೆ ಇವರು ಮುಂದಾಗ್ತಾ ಇರ್ತಾರೆ. 13ನೇ ಪ್ರಶ್ನೆ, ಕ್ರೈಸ್ತ ಧರ್ಮವು ಹೇಗೆ ಪ್ರಸಾರ ಆಯಿತು ಅಂತ. ಅದಕ್ಕೆ ಸರಿಯಾದಂಥ ಉತ್ತರ, ಕ್ರೈಸ್ತರನ್ನು ಶಿಲುಬೆಗೇರಿಸಿದ ನಂತರ ಅವರ ಅನುಯಾಯಿಗಳಿಗೆ ಕಿರುಕುಳ ನೀಡಲಾಯಿತು. ಕೆಲವರನ್ನು ಅವರನ್ನು ಸಹ ಶಿಲುಬೆಗೇರಿಸಲಾಯಿತು. ಆಗ ಚಕ್ರವರ್ತಿಯಾದಂಥ ಕಾನ್ಸ್ಟಂಟೈನು ಆಳ್ವಿಕೆ ಅವಧಿಯಲ್ಲಿ ಕ್ರಿಶ್ಚಿಯಾನಿಟಿ ರೋಮಿನ ರಾಜ್ಯ ಮತ ಆಯಿತು. ನಂತರ ಈ ರಿಲಿಜಿಯನ್ ಅಂದರೆ ಈ ಧರ್ಮ ಯುರೋಪಿನಾದ್ಯಂತ ಹರಡಿತು. ಇಂದು ಕ್ರೈಸ್ತ ರಿಲಿಜಿಯನ್ ಚರ್ಚ್ಗಳು ಪ್ರಪಂಚಾದ್ಯಂತ ಇದ್ದು ಅತ್ಯಂತ ಹೆಚ್ಚು ಅಂದರೆ ಧರ್ಮದವರಾಗಿರ್ತಕ್ಕಂಥ ಧರ್ಮ ಆಗಿದೆ ಕ್ರಿಶ್ಚಿಯಾನಿಟಿ. 14ನೇ ಪ್ರಶ್ನೆ, ಮೊಹಮ್ಮದ್ ಪೈಗಂಬರರ ಜೀವನವನ್ನು ತಿಳಿಸಿ ಅಂತ. ಅದಕ್ಕುತ್ತರ, ಮೊಹಮ್ಮದ್ ಪೈಗಂಬರರು 570ರಲ್ಲಿ ಮೆಕ್ಕಾದಲ್ಲಿ ಜನಿಸ್ತಾರೆ. ಇವರ ತಂದೆ ಅಬ್ದುಲ್ಲಾ, ತಾಯಿ ಅಮೀನಾ. ಇವರು ಜನಿಸುವ ಕೆಲವೇ ತಿಂಗಳುಗಳ ಮುಂಚೆ ಮರಣ ಹೊಂದಿರ್ತಾರೆ ಅವ್ರ ತಂದೆ. ಅವರ 6ನೇ ವಯಸ್ಸಿನಲ್ಲಿ ತಾಯಿಯನ್ನು ಸಹ ಕಳ್ಕೊಳ್ತಾರೆ. ಇದರಿಂದ ಚಿಕ್ಕಪ್ಪನ ಆರೈಕೆಯಲ್ಲಿ ಬೆಳೀತಾರೆ ಇವರು. ವ್ಯಾಪಾರಿಯಾಗಿದ್ದ ಚಿಕ್ಕಪ್ಪ ಕೆಲಸದ ನಿಮಿತ್ತ ಅನೇಕ ದೂರದ ಸ್ಥಳಗಳಿಗೆ ಪ್ರಯಾಣ ಮಾಡ್ತಾ ಇದ್ದಾಗ ಮೊಹಮ್ಮದರು ಸಹ ಸಹಪ್ರಯಾಣಿಕರಾಗಿರ್ತಾರೆ. ಇನ್ನು ಕಾಲಾನಂತರದಲ್ಲಿ ಒಬ್ಬ ಶ್ರೀಮಂತ ವಿಧವೆಯಾಗಿದ್ದಂಥ ಖತೀಜಾರವರ ಬಳಿ ಇವರು ಸೇವಾ ನೌಕರಿಗೆ ಸೇರ್ತಾರೆ. ಮುಂದೆ ಅವರೊಂದಿಗೆ ವಿವಾಹ ಆದರು. ಅವರಿಗಿಬ್ಬ ಪುತ್ರರು ಹಾಗೂ 4 ಪುತ್ರಿಯರಿದ್ದರು. ಸದಾ ಚಿಂತನ ಮಗ್ನರಾಗಿದ್ದಂಥ ಮೊಹಮ್ಮದರರು ಒಂಟಿಯಾಗಿ ಪ್ರಾರ್ಥಿಸುವ ಅಭ್ಯಾಸವುಳ್ಳವರಾಗಿದ್ದರು. ಅವರ ಪ್ರಾರ್ಥನೆಯ ಸ್ಥಳ ಮಕ್ಕಾದ ಒಂದು ಗುಹೆಯಾಗಿತ್ತು. ಅವರೊಮ್ಮೆ ಧ್ಯಾನಾಸಕ್ತರಾಗಿದ್ದಾಗ ನೀನು ಅಲ್ಲಾಹನ ಪ್ರವಾದಿ ಎಂಬ ದೇವದೂತನ ಧ್ವನಿಯನ್ನು ಅವರು ಆಲಿಸ್ತಾರೆ.
ಈ ವಿಷಯವನ್ನು ತಮ್ಮ ಕುಟುಂಬ, ಬಂಧುವರ್ಗ ಹಾಗೂ ಸ್ನೇಹಿತ ವರ್ಗಕ್ಕೆ ಅವರು ತಿಳಿಸ್ತಾರೆ. ತಾವು ದೇವರೆಂದು ಕರೆದುಕೊಳ್ಳದ ಅವರು ತಾವು ಕೇವಲ ಅಲ್ಲಾಹನ ಪ್ರವಾದಿ ಅಂತಲೇ ಪರಿಗಣನೆ ಮಾಡ್ತಾಯಿದ್ರು. ತಮ್ಮ ಜೀವಿತಾವಧಿಯಲ್ಲಿ ಕೇಳಿದ ದೈವಿ ಸತ್ವವನ್ನು ವ್ಯಕ್ತಪಡಿಸ್ತಾ ಹೋದರು. ಈ ನುಡಿಗಳನ್ನು ಅವರ ಶಿಷ್ಯರು ಸಂಗ್ರಹ ಮಾಡಿ ಪುಸ್ತಕ ರೂಪದಲ್ಲಿ ಪ್ರಕಟಣೆ ಮಾಡಿದ್ರು. ಇದುವೇ ಇಸ್ಲಾಂನ ಗ್ರಂಥವಾದಂಥ ಕುರಾನ್. ಇನ್ನು ಮೆಕ್ಕಾದ ಸಾಂಪ್ರದಾಯಿಕ ವರ್ಗ ಇವರನ್ನು ವಿರೋಧಿಸಲು ಆರಂಭಿಸಿದಾಗ ಮದೀನಾದ ಕಡೆ ಪ್ರಯಾಣ ಮಾಡ್ತಾರೆ. ಈ ಪಯಣ ಹಿಜಿರಾ ಶಕ ಎಂಬ ಹೆಸರಿನಿಂದ ಇತಿಹಾಸದಲ್ಲಿ ಪ್ರಸಿದ್ಧ ಆಗಿದೆ. ಮದೀನಾದಲ್ಲಿ ಅರೇಬಿಯಾದ ಅನೇಕ ಬುಡಕಟ್ಟುಗಳನ್ನು ಒಂದುಗೂಡಿಸಿ ಪುನಃ ಮೆಕ್ಕಕ್ಕೆ ಬಂದು ನೆಲೆಸಿದ್ರು. ನಂತರ ಅಲ್ಲಿಯೇ ಅವರು ಕೊನೆಯ ಉಸಿರನ್ನು ಎಳೀತಾರೆ. 15ನೇ ಪ್ರಶ್ನೆ, ಹಿಜಿರಾ ಎಂದರೇನು ಅಂತ. ಉತ್ತರ, ಮೆಕ್ಕಾದ ಸಾಂಪ್ರದಾಯಿಕ ವರ್ಗ ಮೊಹಮ್ಮದರವರನ್ನು ವಿರೋಧಿಸಲು ಆರಂಭಿಸಿತು. ಈ ಕಾರಣದಿಂದ ಮುಂದೆ ಅವರಿಗೆ ಮೆಕ್ಕಾದಲ್ಲಿ ಬೋಧಿಸಲು ಸಾಧ್ಯವಾಗಲಿಲ್ಲ. ಆಗ 622ರಲ್ಲಿ ಮೆಕ್ಕಾದಿಂದ ಮದೀನಾ ಕಡೆ ಅವರು ಪ್ರಯಾಣ ಮಾಡ್ತಾರೆ. ಈ ಪಯಣವನ್ನು ಹಿಜಿರಾ ಶಕ ಎಂಬ ಹೆಸರಿನಿಂದ ಕರೀತಾರೆ. ಇದೇ ಹಿಜಿರಾ ಅಂತ ಪ್ರಸಿದ್ಧ ಆಗಿದೆ. ಇನ್ನು 16ನೇ ಪ್ರಶ್ನೆ, ಇಸ್ಲಾಂನ ನಿಯಮಗಳು ಯಾವುವು ಅಂತ. ಇದಕ್ಕೆ ಸರಿಯಾದಂಥ ಉತ್ತರ, ಇಸ್ಲಾಂನ ನಿಯಮಗಳು ಒಂದು ಕಲೀಮಾ ಅಂತ, ಅಲ್ಲಾಹನಲ್ಲಿ ಮಾತ್ರ ನಂಬಿಕೆ ಇಡಬೇಕು, ಮೊಹಮ್ಮದರು ಅವರ ಪ್ರವಾದಿಗಳು ಅಂತ ತಿಳಿಯೋದು. ಎರಡನೇದು ನಮಾಜ್ ಅಂತ, ಪ್ರತಿದಿನ 5 ಬಾರಿ ಅಲ್ಲಾಹನಿಗೆ ಪ್ರಾರ್ಥನೆ ಸಲ್ಲಿಸಬೇಕು. ಇನ್ನು ಮೂರನೇದು ರೋಜಾ, ರಂಜಾನ್ ತಿಂಗಳಲ್ಲಿ ಉಪವಾಸ ಮಾಡಬೇಕು ಅಂತ. ಇನ್ನು ನಾಲ್ಕನೇದು ಜಕಾತ್ ಅಂತ, ಅಂದರೆ ಆದಾಯದಲ್ಲಿ ನಿಗದಿಪಡಿಸಿದ ಭಾಗವನ್ನು ಬಡವರಿಗೆ ದಾನ ಮಾಡೋದು ಅಂತಾಗಿದೆ. ಇನ್ನು ಐದನೇದು ಹಜ್ ಅಂತೇಳಿ, ಜೀವನದಲ್ಲಿ ಒಮ್ಮೆ ಬಾರಿ ಆದರೂ ಮೆಕ್ಕಾ ಯಾತ್ರೆ ಕೈಗೊಳ್ಳಬೇಕು ಅನ್ನೋದು ಇಸ್ಲಾಂ ಧರ್ಮದ 5 ನಿಯಮಗಳಾಗಿದ್ದವು.